ಬೈರತಿ ರಣಗಲ್ Twitter review. ಬೈರತಿ ರಣಗಲ್ cinema Shivanna fans ಏನಂದ್ರು? ಸೆಂಚುರಿ ಸ್ಟಾರ್ Dr.Shivarajkumar ನಟನೆಯ ಬೈರತಿ ರಣಗಲ್ ಸಿನಿಮಾ ಇಂದು ಅದ್ದೂರಿಯಾಗಿ ರಿಲೀಸ್ ಆಗಿದೆ. ಮಫ್ತಿ ಬಳಿಕ ಮತ್ತೆ ಶಿವಣ್ಣ ಹಾಗೂ ನರ್ತನ್ ಕಾಂಬಿನೇಷನ್ ಸಿನಿಮಾ ನೋಡುವುದಕ್ಕೆ ಸಿನಿಪ್ರಿಯರು ಕೂಡ ತುದಿಗಾಲಲ್ಲಿ ನಿಂತಿದ್ದರು. ಇದು ಮಫ್ತಿ ಸಿನಿಮಾದ ಪ್ರಿಕ್ವೆಲ್ ಆಗಿದ್ದರಿಂದ ಬಿಡುಗಡೆಗೂ ಮುನ್ನವೇ ಈ ಸಿನಿಮಾ ಸಾಕಷ್ಟು ಕುತೂಹಲವನ್ನು ಹುಟ್ಟುಹಾಕಿತ್ತು. ಮಫ್ತಿ ಸಿನಿಮಾದಲ್ಲಿ ಶಿವಣ್ಣ ಪಾತ್ರ ಸಿನಿಪ್ರಿಯರಿಗೆ ಸಿಕ್ಕಾಪಟ್ಟೆ ಆಗಿತ್ತು. ಸೆಂಚುರಿ ಸ್ಟಾರ್ ಮ್ಯಾನರಿಸಂ, ಕಣ್ಣಿನಲ್ಲೇ ಯುದ್ಧ ಸಾರುವ ಶಿವಣ್ಣನನ್ನು ನೋಡಿ ಪ್ರೇಕ್ಷಕರು ಕಳೆದು ಹೋಗಿದ್ದರು. ಬೈರತಿ ರಣಗಲ್ ಯಾರು? ಹಿಂದೆ ಬೈರತಿ ರಣಗಲ್ ಹೇಗಿದ್ದ? ಬೈರತಿ ರಣಗಲ್ ವೈಲೆಂಟ್ ಆಗಿದ್ದು ಯಾಕೆ? ಇಂತಹ ಹಲವು ಪ್ರಶ್ನೆಗಳಿಗೆ ಈ ಪ್ರಿಕ್ವೆಲ್ನಲ್ಲಿ ಉತ್ತರ ಕೊಡುವುದಕ್ಕೆ ಮುಂದಾಗಿದ್ದಾರೆ. ಬೈರತಿ ರಣಗಲ್ ಸಿನಿಮಾವನ್ನ ಕರ್ನಾಟಕದಲ್ಲಿ ಸುಮಾರು ಮುನ್ನೂರ ಅರವತ್ತೈದಕ್ಕೂ ಅಧಿಕ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡಲಾಗಿದೆ. ಮೊದಲ ದಿನ ಫ್ಯಾನ್ಸ್ಗಳಿಗಾಗಿ ವಿಶೇಷ ಪ್ರದರ್ಶನವನ್ನ ಏರ್ಪಡಿಸಲಾಗಿತ್ತು. ಸಿನಿಮಾ ಆರಂಭ ಆದಾಗಲೇ ಕ್ರೇಜ್ ಹುಟ್ಟುಹಾಕಿದ್ದ ಈ ಸಿನಿಮಾವನ್ನ ನೋಡಿ ಪ್ರೇಕ್ಷಕರು ಏನಂದ್ರು, ಟ್ವಿಟ್ಟರ್ನಲ್ಲಿ ಈ ಸಿನಿಮಾ ಬಗ್ಗೆ ಕ್ರೇಜ್ ಏನಿದೆ ಅನ್ನೋದನ್ನ ನೋಡೋಣ. One man show. Shivarajkumar ಅಭಿಮಾನಿಗಳಿಗೆ ಬೈರತಿ ರಣಗಲ್ ಸಿನಿಮಾ ಯಾವಾಗ ನೋಡುತ್ತೇವೋ ಅನ್ನೋ ಕಾತುರವಿತ್ತು. ಯಾಕಂದ್ರೆ ಮಫ್ತಿ ಸಿನಿಮಾ ಆ ಮಟ್ಟಿಗೆ ಕ್ರೇಜ್ ಅನ್ನ ಹುಟ್ಟುಹಾಕಿತ್ತು. ನಿರೀಕ್ಷೆಯಂತೆ ಕೊನೆಗೂ ಈ ಸಿನಿಮಾ ಬಿಡುಗಡೆಯಾಗಿದೆ. ಸಿನಿಮಾ ನೋಡಿ ಬಂದವರು ಟ್ವಿಟ್ಟರ್ನಲ್ಲಿ ಕ್ರೇಜಿಯಾಗಿ ಕಾಮೆಂಟ್ ಮಾಡುತ್ತಿದ್ದಾರೆ. ಸಿನಿಮಾ ಬಗ್ಗೆ ಕ್ವೀಟ್ ರಿವ್ಯೂ ಕೊಡುತ್ತಿದ್ದಾರೆ. ಯಪ್ಪಾ ಒನ್ ಮ್ಯಾನ್ ಶೋ ಇದು, ಇಂಟರ್ವಲ್ಗಾಗಿಯೇ ಸಿನಿಮಾ ನೋಡಬಹುದು, hero hero hat trick hero ಅಷ್ಟೇ ಎಂದು ನೆಟ್ಟಿಗರೊಬ್ಬರು ಬರೆದುಕೊಂಡಿದ್ದಾರೆ. ಫ್ಯಾಮಿಲಿ ಜೊತೆ ಸಿನಿಮಾ ನೋಡಬಹುದು. ಈ ಸಿನಿಮಾ ಬಹುತೇಕ ಡ್ರಾಮಾದ ಮೇಲೆ ಸಾಗುತ್ತೆ. ಈ ಸಿನಿಮಾದಲ್ಲಿ ಅದನ್ನ ನಿರೀಕ್ಷೆ ಮಾಡಬಹುದು. ಸೆಕೆಂಡ್ ಹಾಫ್ನಲ್ಲಿ ಎಲಿವೇಶನ್ ಸೀನ್ಗಳನ್ನ ನೋಡಬಹುದು. ಹಿನ್ನೆಲೆ ಸಂಗೀತ ಇನ್ನಷ್ಟು ಚೆನ್ನಾಗಿ ಕೊಡಬಹುದಿತ್ತು. ಕೆಲವು ಮಾಸ್ ಸೀನ್ಗಳು ಭಯಂಕರವಾಗಿದೆ. ಫ್ಯಾಮಿಲಿ ಜೊತೆ ಕೂಡ ಸಿನಿಮಾ ನೋಡಬಹುದು. ಒಂದೊಳ್ಳೆ ಡೀಸೆಂಟ್ ಸಿನಿಮಾ ಎನ್ನಬಹುದು. ತ್ರೀ ಬೈ ಫೈವ್ ಅಂಕ ಎಂದು ಮತ್ತೊಬ್ಬ ನೆಟ್ಟಿಗರು ಹೇಳಿದ್ದಾರೆ. ಮೈಯೆಲ್ಲ ಜುಮ್ ಅಂತು. ಈಗ ತಾನೇ ಫಸ್ಟ್ ಹಾಫ್ ಮುಗಿದಿದೆ. ಉಫ್ ಏನ್ ಸಿನಿಮಾ ಗುರು, ಮೈಯೆಲ್ಲ ಜುಮ್ ಅಂದ್ಬಿಡ್ತು. ಹೊರಗೆ ಬಂದ್ರೂ ಮೈಯೆಲ್ಲ ಜುಮ್ ಅಂತಿದೆ. ಒಂದು ವಾರ ಆದ್ರೂ ರಣಗಲ್ ಪಾತ್ರ ತಲೆಯಲ್ಲಿ ಗಿರಕಿ ಹೊಡೆಯುತ್ತಲೇ ಇರುತ್ತೆ. ಇಂತಹ ಸಿನಿಮಾವನ್ನ ಬೇರೆ ಯಾರೋ ಮಾಡುತ್ತಾರೆ ಅಂತ ಯಾವತ್ತೂ ಊಹೆ ಮಾಡಿಕೊಳ್ಳಬೇಡಿ ಎಂದು ಶಿವಣ್ಣನ ಅಭಿಮಾನಿ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಶಿವಣ್ಣ ಮತ್ತು ಲಾಂಗ್. ಶಿವಣ್ಣ ಮತ್ತು ಲಾಂಗ್ ಎಂದೂ ಮುಗಿಯದ ಕತೆ. ಲಾಂಗ್ ಹಿಡಿದ ದೃಶ್ಯಗಳಿಗೆ ಪ್ರೇಕ್ಷಕರು ಶಿಳ್ಳೆ ಹಾಕುತ್ತಾರೆ. ಈ ಸಿನಿಮಾ ಥಿಯೇಟರ್ನಲ್ಲಿ ವೈಬ್ಸ್ ಚೆನ್ನಾಗಿದೆ ಎಂದು ಶಿವಣ್ಣನ ಬೈರತಿ ರಣಗಲ್ ಸಿನಿಮಾ ಬಗ್ಗೆ ಕ್ವಿಕ್ ವಿಮರ್ಶೆ ಕೊಟ್ಟಿದ್ದಾರೆ. ಫ್ಯಾನ್ಸ್ ಶೋಗೆ ಹೆಣ್ಮಕ್ಕಳನ್ನ ಕರೆಸೋ ಗಂಡಸು ಒಬ್ಬರೇ. Dr.Shivarajkumar ಸಿನಿಮಾ ರಿಲೀಸ್ ಆಗುತ್ತಿದೆ ಅಂದ್ರೆ ಥಿಯೇಟರ್ ಮುಂದೆ ಸಂಭ್ರಮ ಮುಗಿಲು ಮುಟ್ಟುತ್ತೆ. ಶಿವಣ್ಣನ ಅಭಿಮಾನಿಗಳು ಥಿಯೇಟರ್ ಮುಂದೆ ಶಿಳ್ಳೆ ಹಾಗೂ ಕುಣಿದು ಸಂಭ್ರಮಿಸುತ್ತಾರೆ. ಅಷ್ಟೇ ಯಾಕೆ, ಸ್ಕ್ರೀನ್ ಮುಂದೆ ಭರ್ಜರಿ ಸ್ಟೆಪ್ ಹಾಕುತ್ತಾರೆ. ಅದರಲ್ಲೂ ಬೈರತಿ ರಣಗಲ್ ಫ್ಯಾನ್ಸ್ ಶೋ ನೋಡಲು ಬಂದ ಫಿಮೇಲ್ ಫ್ಯಾನ್ಸ್ ಕೂಡ ಸಖತ್ ಸ್ಟೆಪ್ ಹಾಕಿದ್ದಾರೆ. ಫ್ಯಾನ್ ಶೋಗೆ ಸ್ಕ್ರೀನ್ ಮುಂದೆ ಹೆಣ್ಮಕ್ಕಳನ್ನ ಕರೆಸೋ ಗಂಡಸು ಇವರೇ ಒಬ್ರೇ ಎಂದು ಅಭಿಮಾನಿಯೊಬ್ಬರು ಕಾಮೆಂಟ್ ಹಾಕಿದ್ದಾರೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.